ಅತಿವೃಷ್ಟಿಯಿಂದಾಗಿ ನಮ್ಮ ಭಾಲ್ಕಿ ತಾಲೂಕಿನ ಮಹಾರಾಷ್ಟ್ರ ಗಡಿಭಾಗದ ಮಾಂಜ್ರಾ ನದಿ ತೀರದ ಸಾಯಿಗಾಂವ್ ಮೇಹಕರ ಹಲ್ಸೀತೂಗಾಂವ್ ವಾಂಜರ್ಖೇಡ್ ಕೊಂಗಳಿ ಸೇರಿದಂತೆ ಪ್ರವಾಹ ಪೀಡಿತ ಗ್ರಾಮಗಳಿಗೆ ಇಂದು ಜಿಲ್ಲಾ ಉಸ್ತುವಾರಿ ಸಚಿವರಾದ ಈಶ್ವರ ಖಂಡ್ರೈ ಅವರು ಭೇಟಿ ನೀಡಿ ಪರಿಸ್ಥಿತಿಯನ್ನು ಅವಲೋಕಿಸಿದರು ಸಚಿವರು ಅಧಿಕಾರಿಗಳಿಗೆ ತುರ್ತು ಸಮೀಕ್ಷೆ ನಡೆಸಿ ವರದಿ ಸಲ್ಲಿಸುವಂತೆ ಸೂಚನೆ ನೀಡಿದ್ದು ಸಂಕಷ್ಟದಲ್ಲಿರುವ ರೈತ ಬಾಂಧವರಿಗೆ ಸರ್ಕಾರದಿಂದ ಹೆಚ್ಚುವರಿ ಎಂಟು ಸಾವಿರದ ಐನೂರು ರೂಪಾಯಿ ಪರಿಹಾರ ಸೇರಿದಂತೆ ಒಟ್ಟು ಹದಿನೇಳು ಸಾವಿರ ರೂಪಾಯಿ ಖುಷ್ಕಿ ಜಮೀನಿಗೆ ಇಪ್ಪತ್ತೈದು ಸಾವಿರ ರೂಪಾಯಿ ನೀರಾವರಿ ಜಮೀನಿಗೆ ಹಾಗೂ ಮೂವತ್ತೊಂದು ಸಾವಿರ ರೂಪಾಯಿ ಬಹುವಾರ್ಷಿಕ ಬೆಳೆಗಳಿಗೆ ಪರಿಹಾರ ಒದಗಿಸಲಾಗುವುದು ಎಂಬ ಭರವಸೆ ನೀಡಿದರು ದೀಪಾವಳಿ ಹಬ್ಬದೊಳಗಾಗಿ ರೈತ ಬಾಂಧವರಿಗೆ ಪರಿಹಾರ ತಲುಪುವಂತೆ ಕ್ರಮ ಕೈಗೊಳ್ಳಲಾಗುವುದು ಎಂದು ಈಶ್ವರ ಖಂಡ್ರೆ ಅವರು ರೈತರಿಗೆ ಅಭಯ ನೀಡಿದರು जो ये ये जो पानी है वो ये महाराज साधर ದಸರಾ ಹಬ್ಬ ನಮ್ಮೆಲ್ಲರಿಗೆ ಅತ್ಯಂತ ಮಹತ್ವದಾದಂತ ಒಂದು ಹಬ್ಬ ಆದರೂ ಇವತ್ತು ದಸರಾ ಸಮಯದಲ್ಲೇ ಏನು ಅಧಿಕ ಮಳೆಯಿಂದ ಇಡೀ ಕಲ್ಯಾಣ ಕರ್ನಾಟಕದ ಜನ ಬೀದರ್ ಜನ ಬಾಲ್ಕಿ ಜನ ತತ್ತರಿಸಿ ಹೋಗಿದ್ದಾರೆ ಎಲ್ಲರೂ ಸಂಕಷ್ಟದಲ್ಲಿದ್ದಾರೆ ಅವ್ರು ಬೆಳೆದಂಥ ಎಲ್ಲ ಬೆಳೆ ಇವತ್ತು ಬಾಯಿಗೆ ಬಂದಂಥ ತುತ್ತು ಇವತ್ತು ಅವ್ರಿಗೆ ಏನೋ ಕೈಗೆ ಬಂದಂಥದ್ದು ಬಾಯಿಗೆ ಬಂದಿಲ್ಲ ಅವ್ರು ಎಷ್ಟೊಂದು ನಷ್ಟ ಆಗಿದೆ ಅಂತ ಹೇಳಿದರೆ ಸಂಪೂರ್ಣ ಸೋಯಾ ಹೋಗಿದೆ ತೊಗರಿ ಹೋಗಿದೆ ಉದ್ದು ಹೋಗಿದೆ ಹೆಸರು ಹೋಗಿದೆ ರಾಶಿ ಬಂದ ರಾಶಿ ಬಂದಂಥದ್ದು ಸಂಪೂರ್ಣ ಬೆಳೆ ನಷ್ಟ ಆಗಿದೆ ಮನೆಗಳು ಕುಸಿದು ಹೋಗಿದ್ದಾವೆ ರಸ್ತೆ ಕೊಚ್ಕೊಂಡು ಹೋಗಿದ್ದಾವೆ ಸೇತುವೆಗಳು ಕೊಚ್ಕೊಂಡು ಹೋಗಿದ್ದಾವೆ ಇವತ್ತು ಶಾಲಾ ಕೋಣೆಗಳು ಸಹಿತ ಇವತ್ತು ಸೋರ್ತಾ ಇದ್ದಾವೆ ಅನೇಕ ಕಡೆ ವಿದ್ಯುತ್ ಅವಘಡಗಳಾಗಿದೆ ವಿದ್ಯುತ್ ಸಂಪರ್ಕ ಕಡೆದು ಹೋಗಿದೆ ಇವೆಲ್ಲವನ್ನೂ ಸುಮಾರು ಒಂದು ತಿಂಗಳಿಂದ ನಾನು ಎಲ್ಲ ರೈತರ ಜೊತೆಯಲ್ಲಿದ್ದೇನೆ ಮತ್ತು ಎಲ್ಲ ತಾಲೂಕುಗಳಿಗೂ ಭೇಟಿ ಕೊಟ್ಟಿದ್ದೇನೆ ಇದರಿಂದ ಸನ್ಮಾನ ಮುಖ್ಯಮಂತ್ರಿಯವರಿಗೆ ಆಹ್ವಾನ ಮಾಡಿ ಅವರು ವೈಮಾನಿಕ ಸಮೀಕ್ಷೆ ಮಾಡಿದ್ದಾರೆ ಹೆಚ್ಚುವರಿ ಪರಿಹಾರ ಘೋಷಣೆ ಮಾಡಿದ್ದಾರೆ ಪರ್ ಹೆಕ್ಟರ್ ಎಂಟೂವರೆ ಸಾವಿರ ಕೋಟಿ ಅದಕ್ಕಾಗಿ ನಾನು ಮುಖ್ಯಮಂತ್ರಿಗಳಿಗೆ ಧನ್ಯವಾದ ಅರ್ಪಿಸ್ತಾ ಇದ್ದೇನೆ ಹಾಗೆ ಇವತ್ತು ಇಲ್ಲಿ ಬಂದಾಗ ಏನು ಮಳೆಯಿಂದ ಇದರಲ್ಲಿ ವಿಶೇಷವಾಗಿ ಮಾಂಜ್ರಾ ನದಿ ಪಾತ್ರದಲ್ಲಿ ಬರುವಂಥ ರೈತರ ಭೂಮಿ ಏನಿದೆ ಆ ಇದ್ದಂತ ಮಣ್ಣು ಕುಚ್ಕೊಂಡು ಹೋಗಿದ್ದೆ ಫಲವತ್ತಾದಂತ ಮಣ್ಣು ಫಲವತ್ತೆ ಹೋಗ್ಬಿಡುತ್ತೆ ಹೀಗಾಗಿ ನಾನು ಜಿಲ್ಲಾ ಪಂಚಾಯತ್ ಸಿಇಒ ನನ್ನ ಜೊತೆಲ್ಲಿದ್ದಾರೆ ಎ ಸಿ ಅವರು ಇದ್ದಾರೆ ಮತ್ತೆ ನಾವೆಲ್ಲ ಈಗಾಗಲೇ ತೀರ್ಮಾನ ಮಾಡಿದ್ದಾರೆ ಎಲ್ಲೆಲ್ಲಿ ಮಣ್ಣು ಕೊಚ್ಚಕೊಂಡು ಹೋಗಿದ್ದೆ ಅಂತ ಕಡೆ ಇವತ್ತು ವಿಶೇಷವಾಗಿ ಸರ್ಕಾರದ ವತಿಯಿಂದ ರೈತರಿಗೆ ಸಿಲ್ಕ್ ತೆಗೆದು ಆ ಮಣ್ಣನ್ನು ಮತ್ತೆ ಪುನಃ ಹಾಕಿಬಿಟ್ಟು ಅದಕ್ಕೆ ರಿಜಿಸ್ಟೋರ್ ಮಾಡುವಂತದಕ್ಕೆ ಕ್ರಮ ಜರುಗಿಸಬೇಕು ಅಂತ ಹೇಳಿದ್ದಾರೆ